ಹೋರಾಟ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಈ ಕಡೆ ಗಮನ ನೀಡ್ತಾ ಇಲ್ಲ. ರಾಜ್ಯ ಸರ್ಕಾರವೇ ದೆಹಲಿಗೆ ಹೋಗಿ ಕೂತಿದೆ ಎಂದು ಮಾಜಿ ಸಚಿವ K.S.
ಇದೆ.
Eshwarappa ಲೇವಡಿ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ರಾಜ್ಯದ ಜನರ ಬಗ್ಗೆ ಇವರಿಗೆ ಕಾಳಜಿ ಇಲ್ಲ. ಭೈರತಿ ಸುರೇಶ್ ಅವರಿಗೆ ನಾನು ಕಾಲ್ ಮಾಡಿದ್ದೆ. ಇವತ್ತು ನನ್ನ ಕರೆ ಮೇರೆಗೆ ಮಧ್ಯಾಹ್ನ 3 ಗಂಟೆಗೆ ಸಭೆ ನಡೆಸುತ್ತಿದ್ದಾರೆ. ನ್ಯಾಯಯುತ ಬೇಡಿಕೆ ಈಡೇರಿಸುವಂತೆ ನಾನು ಮನವಿ ಮಾಡುತ್ತೇನೆ ಎಂದು ಈಶ್ವರಪ್ಪ ಹೇಳಿದ್ದಾರೆ.
ಈ ವಿನೋದ್ ಅನ್ನಂಥ ಒಬ್ಬರು ಅಡ್ವೊಕೇಟು ಬಹಳ ದಿನಗಳಿಂದ ನನ್ನ ಮೇಲೆ, ನನ್ನ ಆಸ್ತಿ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಮೇಲೆ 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 ಕೇಸ್ಗಳು ಹಾಕ್ಕೊಡ್ತಾ ಇದ್ದಾರೆ. ಅವ್ರು ಹಾಕಿದ್ದಂಥ ಕೇಸ್ಗಳಲ್ಲಿ ಒಂದನ್ನೂ ಕೂಡ ಅವರು ಯಶಸ್ವಿ ಆಗಲಿಲ್ಲ. ಹಾಗಾಗಿ ಅವರು ಸತತವಾಗಿ ನಮಗೆ ತೊಂದರೆ ಕೊಡ್ತಿದ್ದಾರೆ ಅನ್ನೋಂಥ ಲೆಕ್ಕದಲ್ಲಿ ನಾವು ಅವರಿಗೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಕೂಡ ಹಾಕಿದ್ದೀವಿ. ಅದು ಕೂಡ ಒಂದು ಕಡೆ ನಡೀತಾ ಇದೆ. ಇನ್ನೊಂದು ಕಡೆ ಇತ್ತೀಚೆಗೆ ಮತ್ತೆ ನನ್ನ ಆಸ್ತಿ ಬಗ್ಗೆ ಹೈಕೋರ್ಟಲ್ಲಿ ಕೇಸ್ ಹಾಕಿದ್ರು. ಹೈಕೋರ್ಟು ಅದನ್ನು ಲೋಯರ್ ಕೋರ್ಟಿಗೆ ಕಳಿಸಿದರು. ಲೋಯರ್ ಕೋರ್ಟಲ್ಲಿ ಅದು ಡಿಸ್ಮಿಸ್ ಆಯಿತು. ಈಗ 8-10 ದಿನದ ಕೆಳಗೆ ಮತ್ತೆ ವಿನೋದ್ ಅವರು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಹೋಗಿದ್ದರು.
ನ್ಯಾಯಾಲಯ.
ಅಲ್ಲಿ ಆ ಕೋರ್ಟು ಇದು ಲೋಕಾಯುಕ್ತ ತನಿಖೆ ಆಗಬೇಕು ಅನ್ನೋದು ಆರ್ಡರ್ ಮಾಡಿತ್ತು. ಈಗ ಲೋಕಾಯುಕ್ತ ಹಾಕಿರೋಂಥ ಕೇಸು ಇವತ್ತು ಕೋರ್ಟಲ್ಲಿ ಇವತ್ತು ಸ್ಟೇ ಸಿಕ್ಕಿದೆ, ನಮಗೆ ಜಯ ಸಿಕ್ಕಿದೆ. ಇವತ್ತು ಹೈಕೋರ್ಟಲ್ಲಿ ನಮಗೆ ಜಯ ಸಿಕ್ಕಿದೆ, ಸ್ಟೇ ಸಿಕ್ಕಿದೆ. ಹಾಗಾಗಿ ಆ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ. ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಈಶ್ವರಪ್ಪನವ್ರಿಗೆ ಎಂಥದ್ದು ಅದಲ್ಲ,
ನೋಟಿಸ್
FIR ಹಾಕಿದ್ದಾರೆ, ಮತ್ತೊಂದು ತೊಂದರೆ ವಿಚಾರಣೆ ಬರೋಕ್ಕೆ ಹೇಳಿದ್ದಾರೆ.
ಹಾಂ,
ಏನೇನೋ ಒಂದೊಂದು ಪತ್ರಿಕೆಗಳಲ್ಲಿ ಒಂದೊಂದು ಬಂತು, ಒಂದೊಂದು ಟಿವಿನಲ್ಲಿ ಒಂದೊಂದು ಬಂತು. ಅದಕ್ಕೆಲ್ಲದೂ ಕೂಡ ಇವತ್ತು ಮಂಗಳ ಆಡಿದ್ದಾರೆ ಹೈಕೋರ್ಟು. ಇವತ್ತು ಆ ಕೇಸಿಗೆ ಸ್ಟೇ ಸಿಕ್ಕಿದೆ.
ಇದು ಇವತ್ತಿಂದಲ್ಲ ಸರ್, ತುಂಬ ಹಿಂದಿನಿಂದನೂ ಈ ಥರ ನಡ್ಕೊಂಡು ಬಂದಿದೆ.
ಮುಂಚೆಯಿಂದ ಕೇಸ್ಗಳೆಲ್ಲ ಹೋದವು. ಈ ಹೊಸದಾಗ ಮತ್ತೆ ಜನಪ್ರತಿನಿಧಿ ಕೋರ್ಟಿಗೆ ಹೋಗಿದ್ರು ಅವರು ಒಂದು 10-15 ದಿನ ಕೆಳಗೆ. ಜನಪ್ರತಿನಿಧಿ ಕೋರ್ಟಿಂದ ಇದಕ್ಕೆ ಲೋಕಾಯುಕ್ತಕ್ಕೆ ಹಾಕಬೇಕು ಅಂತ ಆಗಿತ್ತು. FIR ಕೂಡ ಆಗಿದೆ. ಇನ್ನು ನನಗೆ FIR ಏನು ಕಾಪಿ ಸಿಕ್ಕಿಲ್ಲ, ನೋಟಿಸು ಬಂದಿಲ್ಲ. ಆದರೆ ಪತ್ರಿಕೆ TV ನೋಡಿಕೊಂಡು ನಾವು ಕೋರ್ಟಿಗೆ ಹೋಗಿದ್ದೆ ನಾನು. ಮಾನ್ಯ ಹಾರ್ನಳ್ಳಿ ಅಶೋಕ್ ಹಾರ್ನಳ್ಳಿ ಅವರು ಮತ್ತು ಶ್ರೀಯುತ ವಿನೋದ್ ಅವರು ಈ ಕೇಸನ್ನು ನನ್ನ ಪರವಾಗಿ ನಡೆಸಿದ್ದಾರೆ. ಇವತ್ತು ಕೋರ್ಟಲ್ಲಿ ಸ್ಟೇ ಸಿಕ್ಕಿದೆ. ನಾನು ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಇಡೀ ರಾಜ್ಯದಿಂದ ನನಗೆ ಫೋನ್ ಬರ್ತಾಯಿತ್ತು, ಈಶ್ವರಪ್ಪನವ್ರಿಗೆ ಕೋರ್ಟಿಂದ.